ಬೆಂಗಳೂರಲ್ಲಿ ಅಷ್ಟು ಜನ ಇದ್ದರು. ಪ್ರಕಾಶ್ ಬೆಳವಾಡಿನ ಕ್ಯಾರೆ ಏನಿಲ್ಲ, ನನ್ನ ಕ್ಯಾರೆ ಏನಿಲ್ಲ, ಇನ್ನೊಬ್ಬರನ್ನ ಕ್ಯಾರೆ ಏನಿಲ್ಲ. ಆವತ್ತು ಘಟಾನುಘಟಿಗಳೆಲ್ಲ ಇದ್ದರು. ನಿಮ್ಮನ್ನು ಯಾಕೆ ತಗೊಂಡ್ರು ಹೇಳಿ? ತುಂಬ ವಿಭಿನ್ನವಾದ ವ್ಯಕ್ತಿ Haasakru. ಒಂದು ಮಾತು ಹೇಳ್ತೇನೆ, ಇವತ್ತು ಸ್ವಲ್ಪ ವಯಸ್ಸಾದ ತಕ್ಷಣ ಸ್ವಲ್ಪ ಸೈಡ್ ವಿಂಗಿಗೆ ಹೋದ ತಕ್ಷಣ ಪರದೆ ಹಿಂದೆಗೆ ನುಗ್ಗಿಬಿಡ್ತಾರೆ ಎಲ್ಲರೂ. ನೀವು ಸೈಡ್ ವಿಂಗ್ ಹೋಗಿದ್ದರು ಅಂತ ಅನಿಸಿದ್ರು ಕೂಡ ನಿಮ್ಮ ಬಗ್ಗೆ ಅಷ್ಟು ಇಂಟ್ರೆಸ್ಟ್ ತೊಗೊಂಡು Muralidhar Khajane ನನಗೆ ಫಸ್ಟ್ ಕಾಂಟ್ಯಾಕ್ಟ್ ಮಾಡಿದರು, ಅವ್ರಿಗೊಂದು ಇದು ಮಾಡಿ ಅಂತ. ಆ ಮೋಹನ್ ಕೊಂಡಜ್ಜಿಗೆ ಅವನಿಗೇನ್ರಿ ನಿಮ್ಮ ಬಗ್ಗೆ ಪ್ರೀತಿ ಬಿಟ್ಟು ಇನ್ನೇನಿರುತ್ತೆ ಹೇಳಿ? ಈ ಥರ ಆಗ್ತಾಯಿದೆ ಬಾ, ನೀನು ಯಾಕೆ ಬಂದಿಲ್ಲ ಅಂತ ಕೇಳೋದಕ್ಕೆ. ಆ ಮೋಹನ್ ರಾಮ ನೀವು ಪಕ್ಕ ಪಕ್ಕದ ಮನೇಲಿದ್ರಿ ಲಿಂಕ್ ರೋಡಲ್ಲಿ, ಅದು ಬೇರೆ ವಿಚಾರ. ಆದರೆ ಇಬ್ಬರನ್ನು ಬಂಧಿಸಿದ್ದು ಅವತ್ತು ಹಾಸ್ಯ ಪ್ರಜ್ಞೆ. ಅವ್ರಿಗೆ ಹಾಸ್ಯ ಪ್ರಜ್ಞೆ ನಮ್ಗೆ ಇದ್ರೆ ಅಂದರೆ Haasakru ಅಂದ್ಕೊಂಡ್ರು ಅವರು. Haasakru ಅಂತ ಹಾಸ್ಯ ಪ್ರಜ್ಞೆ ಇರೋದು ಇವರೊಬ್ಬರಿಗೆ ಅಂದ್ಕೊಂಡು ಅವ್ರು ಸ್ನೇಹ ಮಾಡಿದ್ರು. ಅದುವರೆಗೂ ಅವರು ಅವ್ರ ಸ್ನೇಹ ಮಾಡ್ತಾ ಇರಲಿಲ್ಲ. ನಾನು ನೋಡಿದ ಹಾಸ್ಯ ಪ್ರಜ್ಞೆ, ತಮಾಷೆ, ಇದು ಯಾಕ್ರಿ ಇದರಲ್ಲಿಲ್ಲ ಅಂತ ಏನೋ ಒಂದು Haasakru ಇದು ಮಾಡ್ತಾಯಿದ್ರು. ಆವತ್ತಿನಿಂದ ಇವತ್ತಿನವರೆಗೂ ಹಾಗೆ ಇದ್ದಿರ್ರಿ, ನಾವು ಇದು ಮಾಡೋದಕ್ಕಲ್ಲ. ಆವತ್ತಿನಿಂದ ಇವತ್ತವರೆಗೂ you are like that. ನೀವು ಇಷ್ಟೇ ವಯಸ್ಸಾಗಿದೆ ಆವತ್ತಿಂದ ನಿಮಗೆ, ಆವತ್ತಿಂದ ಜನ. ಆದರೆ ಯಾರಿಗೂ
ಚಿಕ್ಕ ಮಗುನಲ್ಲಿ ಬೇರೆ ರೀತಿ ಇದ್ದಾರೆ, ಚಿಕ್ಕ ಮಗುನಲ್ಲಿ ಬೇರೆ ರೀತಿ.
ಚಿಕ್ಕ ಮಗು ನಾವು ನೋಡಿರಲಿಲ್ಲ. ನೀವು ಅದ್ಯಾವುದೋ ವಯಸ್ಸಿಗೆ ಬಂದ್ರಲ್ಲ.
ನೋಡಿಲ್ಲ. ಈಗ ನಾವು ಮಗು ನೀವು ಜ್ಞಾಪಿಸ್ಕೊಂಡ್ರೆ ನೀವು ಅದೇ ಥರ ಕಾಣ್ತೀರ ನಂಗೆ.
ಹೌದೌದು, ಎಲ್ಲ ಮಕ್ಕಳು ತಾವು ವಯಸ್ಸಾದಂತೆ ಕಡೆಯಲ್ಲಿ ಹೇಗೆ ಕಾಣ್ತೀವೋ ಹಾಗೆ ಕಾಣ್ತೀವಿ ಅಂತ. ಆದರೆ ನೀವು ಆ ಮಧ್ಯ ಯುವಕನಾಗಿದ್ದಾಗ ಹೇಗೆ ಕಾಣ್ತಾ ಇದ್ದೀರೋ ಇವಾಗಲೂ ಹಾಗೆ ಕಾಣ್ತೀರಿ.
Okay okay, thank you. Okay, thank you, thank you, thank you.
ಬರೀ ಕಾಣೋದೊಂದೇ ಮುಖ್ಯ ಅಲ್ಲ, ನಿಮ್ಮ ಮಾತು ಇವಾಗ ಕೇಳಿಸ್ಕೊಂಡೆ Haasakru ನಿಮ್ಮ. ಹಾಂ, ಹೌದೌದು ಹೌದೌದು. ಅಟನ್ ಬರೋ ಅಂತ ಒಬ್ಬ, ಅದನ್ನೇ ಹೇಳೋದಕ್ಕೆ ಹೊರಟಿದ್ದೆ.
David Lin.
David ಲೀನು Gandhi ಬಗ್ಗೆ ಚಿತ್ರ ಮಾಡಿದಾಗ E M ಫಾರೆಸ್ಟರ್ದೊಂದು ನಾವೆಲ್ ತೊಗೊಳ್ತಾನೆ, ಪ್ಯಾಸೇಜ್ ಟು ಇಂಡಿಯಾ.
David Lean, Passage to India. Passage to India.
ಆ ಪ್ಯಾಸೇಜ್ ಟು ಇಂಡಿಯಾ ಮಾಡಿದಾಗ ಫಸ್ಟ್ ಪ್ಯಾಸೇಜ್ ಟು ಇಂಡಿಯಾ ಮಾಡಿದಾಗ ಬರುತ್ತೆ ಅಂತ ಹೇಳ್ಬಿಟ್ಟು ನಾವೆಲ್ಲ ಮೇಕಪ್ಗಳು ಮಾಡಿಕೊಂಡು ಹೇರ್ ಕಟ್ಗಳು ಮಾಡಿಸ್ಕೊಂಡು ಎಲ್ಲ ರೆಡಿ ಇದ್ದೀವಿ. ತೊಗೊಂಡಿದ್ದೀವಿ ಹಾಸಾಕ್ರನ್ನ, ನಮ್ಮನ್ನು ಕ್ಯಾರೆ ಅಂತ ಅನ್ಲೇ ಇಲ್ಲ. ಏನು ಪ್ರಸನ್ನ ಬಂದಿದ್ದಾರೆ, thank you sir. ನನ್ನ ಎಲ್ಲ ಏಳಿಗೆಗೆ ಮೂಲ ಕಾರಣರವರು. ಹಾಗೆ ಯಾರನ್ನೂ ತಗೊಳ್ಳಿಲ್ಲ Haasakru. ಬೆಂಗಳೂರಲ್ಲಿ ಅಷ್ಟು ಜನ ಇದ್ದರು. ಪ್ರಕಾಶ್ ಬೆಳವಾಡಿನ ಕ್ಯಾರೆ ಏನಿಲ್ಲ, ನನ್ನ ಕ್ಯಾರೆ ಏನಿಲ್ಲ, ಇನ್ನೊಬ್ಬರನ್ನ ಕ್ಯಾರೆ ಏನಿಲ್ಲ. ಆವತ್ತು ಘಟಾನುಘಟಿಗಳೆಲ್ಲ ಇದ್ದರು. ನಿಮ್ಮನ್ನು ಯಾಕೆ ತಗೊಂಡ್ರು ಹೇಳಿ? You are
ಅವನಿಗೆ ಒಬ್ಬ ಬೇವರ್ಸಿ ಕಂಡಂಗೆ ಕಾಣ ಅಂದರೆ ನನ್ನ ಕೈಲಿ ಸಾಧ್ಯ ಆಯ್ತು.
ಸರ್.
ಅವನು ನೋಡಲೇಬೇಕಾಗಿರಲಿಲ್ಲ, ಅಷ್ಟೇ, ಇನ್ನೇನಿಲ್ಲ.
ಇಲ್ಲ, ಒಂದು ಸಣ್ಣ ಟೈಮ್ ಜಾಸ್ತಿ ತಗೊಳ್ತಾ ಇದ್ದೀನಾ?
ಇಲ್ಲ ಇಲ್ಲ ಸರ್ ಸರ್
ಇಲ್ಲ
ಏನಿಲ್ಲ ಏನಿಲ್ಲ,
ಸರ್ ಇಲ್ಲ, ಮಾತಾಡಿ
ಇಲ್ಲ.
ಏ ಅದೇ ಇರಲಿ, ಟೈಮ್ ಏನ್
ಸರ್.
ಬಿಡ್ರಿ, ಈ ಥರ
ಬೇಡ.
ಅವರು ಇದು ಹಿಂದಿ ತಮಿಳಲ್ಲಿ ಒಂದು ಸಿನಿಮಾ ಮಾಡಿದ್ರಂತೆ, ಯಾರೋ ಡೈರೆಕ್ಟ್ರು, ನಾನು ಮರ್ತಿದ್ದೀನಿ.
ಮಾತಾಡ್ರಿ.
ಅದರಲ್ಲಿ ಒಂದು ಪಾತ್ರ ನಿಮ್ಗೆ ಕತೆ ಹೇಳಿದ್ರೆ ಗೊತ್ತಾಗ್ಬೋದು. ಒಬ್ಬ ಇವಂದೇನು ಅಂದರೆ ಸತ್ತೋಗಿರ್ತಾರಲ್ಲ, ಸ್ಮಶಾನದಲ್ಲಿ ಕೆಲಸ ಮಾಡ್ತಾನೆ. ಆ ಇದ್ರ ಮೇಲಿದ್ದ ಒಡವೆಗಳು ಬಿಚ್ಕೊಂಡು ಇದು ಮಾಡಿಬಿಡುವಂಥ ಒಂದು ಕ್ಯಾರೆಕ್ಟ್ರು. ಕಪ್ಪಣ್ಣನಿಗೊಂದು ಫೋನ್ ಮಾಡೋದಂತೆ, ನಮ್ಮದೊಂದು ಕ್ಯಾರೆಕ್ಟ್ರ್ ಇದೆ, ನಿಮಗೆ ಸಖತ್ತಾಗಿ ಹೊಂದುತ್ತೆ, ನೀವು ಇದು ಮಾಡಿ ಅಂತ. ಇವನು ಒಪ್ಕೊಂಡ್ಬಿಟ್ಟ ಸಂತೋಷದಿಂದ. ಏನು ಕ್ಯಾರೆಕ್ಟ್ರು ಅಂತ ಕೇಳಿದ್ರೆ ಇದು ಅಂತ ನೋಡೋಣ ಅಂತ ಅದಕ್ಕೆ ಕೇಳ್ತಾರೆ ನನ್ನ, ಏನು ಮಾಡಲಿ ನಾನು ಅದಕ್ಕೆ ಕಾಣ್ತೀನಂತೆ ಹಂಗೆ ಅಂತ. ಹಾಗೆ ಕಪ್ಪಣ್ಣಂಥ ಕಪ್ಪಣ್ಣನಿಗೆ ಮಾಡಿದ್ದಾರೆ. ನೀವು ಭಿಕ್ಷುಕನ ಪಾತ್ರ ಕೊಟ್ಟರೆ ಸಂತೋಷ ಬರ್ರಿ, ನನಗೂ ಭಿಕ್ಷುಕನ ಪಾತ್ರ ಕೊಟ್ಟರೆ ಸಂತೋಷ ಪಡ್ತೀನಿ. ಆ ಒಂದು ಪುಷ್ಪಕವಿಮಾನ ಅಂತಾರಲ್ಲ, ಭಿಕ್ಷುಕ ವಾಸ್ the richest fellow ಅಲ್ಲಿ. ಅದು ಪುಷ್ಪಕವಿಮಾನ ಸಾಂಕೇತಿಕವಾಗಿ ಮಾಡಿದ್ದಾರೆ. ಭಿಕ್ಷುಕನಿಗಿರುವಷ್ಟು ಆನಂದ ಬೇರೆಯವ್ರಿಗೆ ಇರೋದಿಲ್ಲ. ಅವನಿಗೇನೂ ಇರಲ್ಲ, ಆಸ್ತಿ ಇರಲ್ಲ, ಮಕ್ಕಳಿರಲ್ಲ, ಇರಲ್ಲ. ನಮಗೆ ದುಃಖ ಕೊಡೋದು ಮಕ್ಕಳು, ಆಸ್ತಿ ಮತ್ತು ನಮ್ಮ ಹೆಸರು. ಅವನು ಮೂರೂ ಇರಲ್ಲ ನೋಡಿ ಭಿಕ್ಷುಕನಿಗೆ. ಮನೆ ಇರಲ್ಲ, ಯಾವುದು ದುಃಖಕ್ಕೆ ಮೂಲ ತಾಣವೋ ಅದಿರಲ್ಲ, ಅವನಷ್ಟು ಇದಿಲ್ಲ. ಅಂಥ ಸುಖಪುರುಷನ ಪಾತ್ರ ಕೊಟ್ಟಿದ್ದಕ್ಕೆ ನೀವು ಸಂತೋಷವಾಗಿರಿ, ಸಂತೋಷವಾಗಿದ್ದೀರಿ ಕೂಡ. ನಾನೇ ನೀವು ಅದಕ್ಕೆ ಇದು ಮಾಡಿಲ್ಲ, ನಿಮ್ಮ ಪರವಾಗಿ ನಾವೆಲ್ಲ ಸಂತೋಷ ಪಟ್ವಿ. ಯಾಕೋ Haasakru ಬಂದರು, ನಿಮ್ಮನ್ನು ನೋಡೋಕ್ರೆ ಸಿನಿಮಾಗೆ ಹೋಗಿದ್ದು, ಹೊಟ್ಟೆ ಕಿಚ್ಚಿದ್ರು Haasakru. ನಾನು ಮೋಹನ್ ರಾಮ ಒಟ್ಟಿಗೆ ಹೋದ್ವಿ. ಆಮೇಲೆ ಮೋಹನ್ ರಾಮ ಸ್ನೇಹಕ್ಕೆ ಇನ್ನೊಂದು ಸರ್ತಿ ಹೋದ. ಒಟ್ಟು ಅವನು ಸ್ನೇಹ ಅವ್ನು 3 ಸರ್ತಿ ನೋಡ್ದವ ಸಿನಿಮಾನ.
ಇಲ್ಲ, ಎರಡು ಎರಡು.
ಅದು ಇಲ್ಲ ಇಲ್ಲ 3 ಸರ್ತಿ ನೋಡಿದ್ರು ಅವರು. ನಮ್ಮ ಜೊತೆಯಲ್ಲಿ ಒಂದು ಸರ್ತಿ ಬಂದಿದ್ದರು Haasakru ನೋಡೋಣ. ನಾನು, ನೀವು, ಕಿಟ್ಟಿ, ಒಟ್ಟು 5 ಜನ ಹೋಗಿದ್ವಿ. ಆಗೊಳ್ರಿ Haasakru ಬಂದು ನೀವೇನು ಆ ಕಡೆ ಮಾತಾಡ್ತಾ ಇದ್ದೀರಿ ಅಂತ ನಮ್ಮನ್ನು ಇದು ಮಾಡಿಬಿಟ್ಟು Haasakru ಬಂದರು ಬಂದರು ನೋಡಿ ಅಂತ. ಅಂದರೆ ನಿಮ್ಮ ಬಗ್ಗೆ ಅಷ್ಟು ಪ್ರೀತಿ ಇರೋ ಜನ ಇದ್ದಾರೆ ಮೋಹನ್. ನಾವು ಸೈಡಿಗೆ ಹೋದ ತಕ್ಷಣ ತಳ್ಳಿಬಿಡ್ತಾರೆ ರೀ. ನನಗೆ ಅದರದ್ದು ಗೊತ್ತಿದೆ, ಚಾನಲ್ಗಳು ಹೇಗೆ ಬಿಹೇವ್ ಮಾಡುತ್ತೆ, ಜನ ಹೇಗೆ ಬಿಹೇವ್ ಮಾಡ್ತಾರೆ, ಪಬ್ಲಿಕ್ ಮೆಮೊರಿ ಏನು.
ಅಲ್ಲ, ನಾನು ಒಂದು ಹೇಳ್ಬೋದಾ?
ಹೇಳಿ ಹೇಳಿ ಸರ್, ಅಲ್ಲೇ ಇದೆ ಮೈಕು ಅಲ್ವಾ? ಥಿಯೇಟ್ರ್ಗಳಲ್ಲಿ ರಿಯಾಕ್ಷನ್ ಬಿಟ್ಟು ನಾನು ಅಷ್ಟು ಮಾಡಿದ್ದೀನಿ ರೀ, ಒಬ್ಬನು ಒಬ್ಬ ಕ್ಯಾರಿಯರ್ ಇಲ್ಲ. ನನ್ನ ಪಾತ್ರ ಬಂದಾಗ ಇದು ಮಾಡಿದಾಗ ಆಮೇಲೆ ಕುಡಿಸ್ಕೊಂಡು ಹಂಗೆ ಯಾಕೆ ಮಾಡೋಕ್ಕೋದೆ, ಅಲ್ಲಿ ಯಾಕೆ ಮಾಡೋಕ್ಕೋದೆ ಅಂತ ಅಂದವ್ರು ಬೇಕು ತುಂಬ ಜನ. ಅಲ್ಲೇ ಆ ಥರ ಬಂದಾಗ ಈ ಥರ ಬಂದು ಅಂತ ನನಗೆ ಚಪ್ಪಾಳೆ ತಟ್ಟದವ್ರು ಒಬ್ಬರೂ ಇಲ್ಲ. ನಿಮಗೂ ಚಪ್ಪಾಳೆ ತಟ್ಟಿದ್ದಾರೆ. ಆಮೇಲೆ ನಾವು ಮುಕ್ತ ಅಂತ ಒಂದು ಮ್ಯಾಗ್ಝೈನ್ ಮಾಡ್ತಾಯಿದ್ವಿ. ಆ ಮುಕ್ತ ಅಂತ ಥಿಯೇಟ್ರ್ ಮ್ಯಾಗ್ಝೈನು ತುಂಬ ಹಿಂದೆ ಕೃಷ್ಣಪ್ಪ ಇದ್ರು ನಮ್ಮ ಜೊತೆ. ಪ್ರಸನ್ನ ಮೊದಲನೇ ಕೆಲವು ಎರಡು ಇದನ್ನು ಮಾಡಿದ್ದ. ಆಮೇಲೆ ಮೋಹನ್ ರಾಮ, ನಾನು ಸೇರ್ ಕೃಷ್ಣಪ್ಪ ಅದನ್ನು ಇದು ಮಾಡ್ತಾಯಿದ್ರು. ಆ ಟೈಮಲ್ಲಿ ಭಾಳ ನಮಗೆ ಜೋಕ್, ಹೆಚ್ಚು ತಮಾಷೆ ಇರ್ತಾಯಿತ್ತು. ತಮಾಷೆ ನಮ್ದು ಎಕ್ಸಾಸ್ಟ್ ಆದಾಗ ನಾನು Haasakru ಮನೆ ಮುಂದೆ ಸ್ಕೂಟರ್ ನಿಲ್ಲಿಸಿ ಅರ್ಧ ಗಂಟೆ ಬೇರೆ ಏನೋ ಮಾತಾಡಿ ಇದಕ್ಕೆ ಅಂತ ಹೇಳಿದೆ. ಆ ಬಂದ ತಮಾಷೆಗಳನ್ನ ಅವ್ರ ಹೆಸರು ಹೇಳಿದೆ, ನಮ್ಮ ಹೆಸರಲ್ಲಿ ಹಾಕ್ಕೊಳ್ತಾ ಇದ್ವಿ. ಅವರು ಮಾಡಿದ್ದ ಜೋಕುಗಳನ್ನ ನಿಮಗೆ ಗೊತ್ತಿಲ್ಲ, ಮುಕ್ತದಲ್ಲಿ ನಿಮ್ಮದು ಪ್ರಧಾನ ಪಾತ್ರ ಇದೆ, ನಾವು ಹಾಕಿಲ್ಲ. ಅವನು ಫಾಸ್ಟ್, ಇವನು ಬುದ್ಧಿ ಇಲ್ಲ ಡೇವಿಡ್ ಲೀನ್ಗೆ ಹಾಕದ ತೋರಿಸ್ದ. ನಾವು ನಮ್ಮದೇ ಅನ್ನೋ ಥರ ಅದನ್ನು ಮಾಡಿದ್ವಿ. ಆದರೆ ನಿಮ್ಮನ್ನು ನಮ್ಮದೇ ಅನ್ನೋ ಥರ ಅದು ಬೇರೆ ಮಾಡೋರ್ಗೆ ಸಾಧ್ಯ ಇರಲಿಲ್ಲ ರೋಲ್ನ. ಹಾಗಾಗಿ ನೀವು ಬಚಾವಾದ್ರಿ. Okay, thank you very much.